ಅರ್ಚಕರ ಆಗಮಿಕರ ಸಂಘ ಅಂತ. ಈ ಸಂಘ ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಿಂದ ಕಾರ್ಯಗತವಾಗಿ ಪ್ರತಿ ವರ್ಷ ಸಹ ಯಥಾವಿಧಿಯಾಗಿ ಕ್ಯಾಲೆಂಡರ್ ವರ್ಷದಲ್ಲಿ ಕ್ಯಾಲೆಂಡರನ್ನು ಬಿಡುಗಡೆ ಮಾಡ್ತಾಯಿದ್ದೀವಿ. ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಕ್ಯಾಲೆಂಡರ್ ಬಿಡುಗಡೆಯನ್ನು ಕಾರ್ಯ ಅಂದರೆ ಪೂಜಾ ಕಾರ್ಯಗಳು ಒತ್ತಡ ಇರೋದ್ರಿಂದ, ಧನುರ್ಮಾಸ ಪೂಜಾ ಕಾರ್ಯಗಳು ಸಂಕ್ರಮಣ ಇರೋದ್ರಿಂದ ನಾವು ತಡವಾಗಿ ಬಿಡುಗಡೆ ಮಾಡಿ ಈ ಕಾರ್ಯಕ್ರಮವನ್ನು ಇವತ್ತಿನ ದಿನ ನಾವು ಉದ್ಘಾಟನೆ ಮಾಡಿ ಮಾನ್ಯ ತಹಸೀಲ್ದಾರ್ರವರು ಮತ್ತು ಸಮಾಜ ಸೇವಕರಾದಂಥ ಸಿ ಎಮ್ ಆರ್ ಶ್ರೀನಾಥ್ರವ್ರ ಕೈಯಲ್ಲಿ ಉದ್ಘಾಟನೆ ಮಾಡಿಸಿದ್ದೀವಿ. ಈ ಒಂದು ದಿನ ಅರ್ಚಕರ ಒಂದು ಕುಂದುಕೊರತೆಗಳ ಸಭೆ ಸಹ ನಾವು ಏರ್ಪಡಿಸಿದ್ವಿ. ಈ ಅರ್ಚಕರ ಕುಂದುಕೊರತೆಗಳ ಸಭೆಯಲ್ಲಿ ಈಗ ಎರಡನೇ ಕಂತಿನ ತಸ್ತಿಕ್ ಬಿಡುಗಡೆ ಆಗಿದೆ. ಸರ್ಕಾರದ ಆದೇಶದ ಪ್ರಕಾರ ಆ ಒಂದು ತಸ್ತಿಕ್ ಪೂಜಾ ಕೈಂಕರ್ಯಗಳಿಗೆ ಮಾತ್ರ ಕೊಡುವಂಥದ್ದು, ನಮಗೆ ಯಾವುದೇ ರೀತಿ ಸಂಬಳ ಅಲ್ಲ. ಈ ಸಿ ವರ್ಗದ ದೇವಸ್ಥಾನದಲ್ಲಿ ಪೂಜಾ ಕಾರ್ಯಗಳು ನಡೀಬೇಕು ಅಂತೇಳಿ ಪೂಜಾ ದ್ರವ್ಯಗಳಿಗೆ ಮಾತ್ರ ನೀಡುವಂತಹ ತಸ್ತಿಕ್ಗೋಸ್ಕರ ನಾವು ಈ ಎರಡನೇ ಕಂತಿನ ಬಿಡುಗಡೆ ಆಗಿದ್ದರೂ ಸಹ ಈವರೆಗೂ ಸಹ ನಮಗೆ ಜಮಾ ಆಗದೇ ಇರೋದ್ರಿಂದ ಮಾನ್ಯ ತಹಸೀಲ್ದಾರ್ರವ್ರಿಗೆ ನಮ್ಮ ಅರ್ಚಕರ ಸಂಘದ ಪರವಾಗಿ ಮನವಿಯನ್ನು ನೀಡಿದ್ದೀವಿ. ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಅತಿ ಶೀಘ್ರವಾಗಿ ನಾನು ನಿಮ್ಮ ತಸ್ತಿಕನ್ನು ಬಿಡುಗಡೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ ಮುಜರಾಯಿ ದೇವಾಲಯದ ಕುಂದುಕೊರತೆಗಳು, ಅರ್ಚಕರ ನೇಮಕಾತಿ ವಿಚಾರದಲ್ಲಾಗಲಿ ಮತ್ತು ಮುಜರಾಯಿ ವಿಷಯದಲ್ಲಿ ತಾಲೂಕು ಕಚೇರಿಯಲ್ಲಿ ಎಲ್ಲ ಕಾರ್ಯಗಳನ್ನು ಅತಿ ಶೀಘ್ರವಾಗಿ ನಾವು ಈಡೇರಿಸ್ಕೊಡ್ತೀವಿ ಅಂತೇಳಿ ನಮಗೆ ಭರವಸೆ ನೀಡುತ್ತಾ ತಹಸೀಲ್ದಾರ್ ಅವರು ಹೇಳಿರುತ್ತಾರೆ.